ಹಾಯ್, ಹಲೋ, ನಮಸ್ತೆ. Newspromo ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮಾಲತೇಶ್. ಸ್ನೇಹಿತರೆ, Newspromo ಯೂಟ್ಯೂಬ್ ಚಾನಲ್ನಲ್ಲಿ ಕೇವಲ ಕೃಷಿ, ಉದ್ಯೋಗ, ಮನೋರಂಜನೆ, ಕ್ರೀಡೆ, ಟ್ರೆಂಡಿಂಗ್ ಸುದ್ದಿಗಳು, ಕಾಗದ ಪತ್ರ ಶಿಕ್ಷಣ, ಹೀಗೆ ಜನರಿಗೆ ಅಗತ್ಯವುಳ್ಳ ಮಾಹಿತಿಗಳನ್ನು ಮಾತ್ರ ಹಾಕಲಾಗುತ್ತದೆ ಹೊರತು ಇನ್ಯಾವುದೇ ಅನಗತ್ಯ ವಿಷಯಗಳನ್ನು ಇಲ್ಲಿ ಚರ್ಚೆ ಮಾಡಲಾಗುವುದಿಲ್ಲ. ಮೊದಲನೇದಾಗಿ Newspromo ಯೂಟ್ಯೂಬ್ ಚಾನಲ್ನ ಮೊದಲ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಇಲ್ಲಿ ನಾವು ಮೊದಲನೇದಾಗಿ ಉದ್ಯೋಗದ ಒಂದು ವಿಷಯದೊಳಗೆ ನೋಡ್ಬೇಕಂದ್ರೆ B B M P ಅಲ್ಲಿ ಹನ್ನೊಂದು ಸಾವಿರ ಪ್ಲಸ್ ಅಧಿಕ ಹುದ್ದೆಗಳನ್ನ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಲಾಗಿದೆ. ಮತ್ತು ಈ ಸಂಸ್ಥೆ ಯಾವುದಪ್ಪ ಅಂದ್ರೆ B B M P ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಎಷ್ಟು ಸ- ಹನ್ನೊಂದು ಸಾವಿರದ ಮುನ್ನೂರ ಏಳು ಖಾಲಿ ಹುದ್ದೆಗಳಿದಾವೆ. ಈ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳುವ ಸಲುವಾಗಿ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಹಾಗಾದ್ರೆ ಈ ಒಂದು ಹುದ್ದೆಗೆ ಏನೆಲ್ಲ ಆ, ಸೌಲಭ್ಯ ಇದಾವೆ ಮತ್ತು ಏನೆಲ್ಲ ಅರ್ಹತೆ ಬೇಕು ಮತ್ತೆ ಇದು ಹುದ್ದೆಗೆ ಆಯ್ಕೆ ಆದ ನಂತರ ವೇತನವನ್ನು ಯಾವ ತರ ಕೊಡ್ತಾರೆ ಅನ್ನೋದನ್ನ ಸಂಪೂರ್ಣ ಒಂದು ಸ್- ಮ- ಮಾಹಿತಿಯನ್ನ ಈ ಮುಂದೆ ನೋಡೋಣ. ಸ್ನೇಹಿತರೆ, ಫಸ್ಟ್ ಇಲ್ಲಿ ಸ್ಥಳ ಯಾವ್ದಪ್ಪ ಅಂದ್ರೆ ಇದು ನೀವು ಆಯ್ಕೆಯಾದ ನಂತರ ಇಲ್ಲಿ ಬೆಂಗಳೂರಲ್ಲೇ ವರ್ಕ್ ಮಾಡೋದಾಗಿರುತ್ತೆ. ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬೆಂಗಳೂರಿಗೆ ಅಷ್ಟೇ ಸಂಬಂಧಪಟ್ಟಿದ್ದು. ಈ ಒಂದು ಪ್ಲೇಸ್ ಅಲ್ಲಿ ನೀವು ವರ್ಕ್ ಮಾಡಬೇಕಾಗಿರುತ್ತೆ ಬೆಂಗಳೂರಲ್ಲಿ. ಮತ್ತು ಈ ಯಾವ ಹುದ್ದೆಪ್ಪ ಅಂದ್ರೆ ಇದು ಇದು ಗ್ರೂಪ್ ಡಿ ಹುದ್ದೆ ಸ್ನೇಹಿತರೆ. ಇದು ಈ ಹುದ್ದೆಗಳು ಏನಿದೆ ಏನಿದು ಹನ್ನೊಂದು ಸಾವಿರದ ಮುನ್ನೂರ ಏಳು ಕಾಲ್ಫರ್ ಮಾಡಿದಾರಲ್ಲ, ಈ ಹುದ್ದೆಗಳು ಗ್ರೂಪ್ ಡಿ ಹುದ್ದೆಗಳಾಗಿದ್ದಾವೆ. ಅನಂತರ ಎಷ್ಟು ಸಂಖ್ಯೆ ಕರೆದಿದ್ದಾರಪ್ಪ ಅಂದ್ರೆ ಒಟ್ಟು ಟೋಟಲ್ ಆಗಿ B B M P ಅಲ್ಲಿ ಹನ್ನೊಂದು ಸಾವಿರದ ಮುನ್ನೂರ ಏಳು ಹುದ್ದೆಗಳನ್ನ ಕರೆಯಲಾಗಿದೆ. ಮತ್ತು ಈ ಅರ್ಜಿ ಸಲ್ಲಿಸುವ ವಿಧಾನ ಯಾವ ತರಪ್ಪ ಅಂದ್ರೆ ಇದು ಆಫ್ಲೈನ್ ಸ್ನೇಹಿತರೆ. ಇದು ನೀವು ಯಾವ ತರ ಅರ್ಜಿ ಸಲ್ಲಿಸಬೇಕಂದ್ರೆ ಆನ್ಲೈನ್ ಅಲ್ಲಿ ಅಲ್ಲ, ಇದು ಆಫ್ಲೈನ್ ಒಂದು ಅರ್ಜಿ ಸಲ್ಲಿಸೋದಿರುತ್ತೆ. ನೀವು ಅಧಿಸೂಚನೆಯಲ್ಲಿ ವೆಬ್ಸೈಟ್ಗೆ ಹೋಗಿ ಅಧಿಸೂಚನೆಯಲ್ಲಿ ಕ್ಲಿಯರ್ ಆಗಿ ಓದ್ಕೊಂಡು ಅಲ್ಲಿ ಅರ್ಜಿ ಫಾರ್ಮ್ ಇರುತ್ತೆ. ಆ ಅರ್ಜಿ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಆ ಅರ್ಜಿ ಫಾರ್ಮ್ನ ಎಲ್ಲ ಮಾಹಿತಿಯನ್ನ ಅದರೊಳಗೆ ಸ- ನಾವು ನಮೂದಿಸಿ ಅನಂತರ ನೀವು B B M P ಇದಕ್ಕೆ ಕಚೇರಿಗೆ ಕಳಿಸ್ಬೇಕಾಗಿರುತ್ತೆ. ಅದು ಮುಂದೆ ನೋಡೋಣ. ಹಾಗಾದ್ರೆ ಇದು ಶೈಕ್ಷಣಿಕ ಅರ್ಹತೆ ಏನಪ್ಪಾ ಅಂದ್ರೆ ಸ್ನೇಹಿತರೆ, ಈ ಒಂದು ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಂತ ಅನ್ಕೊಂಡ್ರೆ ಇದು S S L C pass ಆಗಿರಬೇಕು. S S L C pass ಆಗಿರ್ಬೇಕು ಸ್ನೇಹಿತರೆ. ಮಾನ್ಯತೆ ಪಡೆದ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ಎಸ್ ಎಸ್ ಎಲ್ ಸಿ ಉತ್ತೀರ್ಣರಾದರೆ ಸಾಕು. ಮತ್ತು ಕನ್ನಡ ಭಾಷೆಯ ಸಂಪೂರ್ಣ ಜ್ಞಾನ ಬೇಕು ಸ್ನೇಹಿತರೆ. ಇಲ್ಲಿ ಕನ್ನಡ ಭಾಷೆಯ ಸಂಪೂರ್ಣ ಜ್ಞಾನ ಅಂದ್ರೆ ಕನ್ನಡ ಮಾತನಾಡಲು ಬರಬೇಕು, ಓದಲು, ಬರೆಯಲು ಮತ್ತು ಸ್ಪಷ್ಟವಾಗಿ ಮಾತನಾಡಲು ಬರಬೇಕು. ಈ ಒಂದು ಸಂಪೂರ್ಣ ಕನ್ನಡದ ಮೇಲೆ ಜ್ಞಾನ ಇರಬೇಕು. ಮತ್ತೆ ಇದು ವೇತನ ಯಾವ ತರ ಅಂದ್ರೆ ಸ್ನೇಹಿತರೆ, ನೀವು ಆಯ್ಕೆ ಆದಿರಿ ಆದ್ರಿಪ್ಪ ಅಂತ ನಂತರ ಇದು ಹದಿನೇಳು ಸಾವಿರದ ಸ್ಟಾರ್ಟ್ ಆಗಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಮಟ ಇಲ್ಲಿ ವೇತನ ನೀಡುತ್ತಾರೆ. ಈ ಹುದ್ದೆಗೆ ನೀವು ಸೆಲೆಕ್ಟ್ ಆದ್ರಿಪ್ಪ ನಂತರ ಈ ವೇತನ ನಿಮಗೆ ಕೊಡ್ತಾರೆ ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿನ. ಮತ್ತೆ ವರ್ಷ ವರ್ಷ ಏರುಗತಿ ಆಗ್ತಾ ಹೋಗ್ತದೆ ಸ್ನೇಹಿತರೆ ಇದು. ಮತ್ತೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ ವಯಸ್ಸು ಯಾವ ತರ ಇರ್ಬೇಕಂದ್ರೆ ಏಜ್ ಲಿಮಿಟ್ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅನುಗುಣವಾಗಿ, ಅಂದ್ರೆ ಪ್ರೆಸೆಂಟ್ ವರ್ಷಕ್ಕೆ ಒಂದು ಒಂದು ಜನವರಿ ಒಂದನೇ ತಾರೀಕಿಗೆ ಅನುಗುಣವಾಗಿ ಐವತ್ತೈದು ವರ್ಷದ ಒಳಗಿರಬೇಕು ಸ್ನೇಹಿತರೆ. ಐವತ್ತೈದು ವರ್ಷ ನಂತರ ಇದ್ರೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ಅದಕ್ಕೆ ಐವತ್ತೈದು ವಯಸ್ಸಿನ ಒಳಗಿರಬೇಕು ಸ್ನೇಹಿತರೆ. ಐವತ್ತೈದು ವಯಸ್ಸಿನ ಒಳಗಿದ್ದವರು ಮಾತ್ರ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ನಂತರ ಅರ್ಜಿ ಸಲ್ಲಿಕೆ ಹೇಗೆಪ್ಪ ಅಂದ್ರೆ ನೀವು ಯಾವ ತರ ಅರ್ಜಿ ಸಲ್ಲಿಸಬೇಕು, ಈ ಆಸಕ್ತ ಅಭ್ಯರ್ಥಿಗಳು ಈ ಹುದ್ದೆಗೆ ಯಾವ ತರ ಅರ್ಜಿ ಸಲ್ಲಿಸಬೇಕಂದ್ರೆ ಮೊದಲು ನೀವು B B M P ಅಧಿಕೃತ ವೆಬ್ಸೈಟ್ಗೆ ಅರ್ಜಿ ಫಾರ್ಮ್ನಲ್ಲಿ ಅಗತ್ಯವುಳ್ಳ ದಾಖಲಾತಿಯನ್ನು ಸ್ಕ್ಯಾನ್ ಮಾಡಿ. B B M P ವೆಬ್ಸೈಟ್ಗೆ ಹೋಗ್ಬೇಕು ಸ್ನೇಹಿತರೆ. ಅಲ್ಲಿ ಅಗತ್ಯವುಳ್ಳಂತಹ ದಾಖಲೆಗಳನ್ನು ಸ್ಕ್ಯಾನ್ ಮಾಡ್ಕೋಬೇಕು ಫಸ್ಟು. ಅನಂತರ ಸ್ನೇಹಿತರೆ, ಅರ್ಜಿ ಸಲ್ಲಿಸುವ ವಿಳಾಸ, ಅರ್ಜಿನ ಯಾವ ಥರ ಸಲ್ಲಿಸ್ಬೇಕಪ್ಪ ಅಂದರೆ, ಅರ್ಜಿ ಸಲ್ಲಿಸುವ ಒಂದು ವಿಳಾಸ ಇದೆ ಸ್ನೇಹಿತರೆ. ನೀವು ಸಂಬಂಧಪಟ್ಟ ಪಾಲಿಕೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು, ಘನತ್ಯಾಜ್ಯ ನಿರ್ವಹಣೆ ಅವರ ಕಚೇರಿಗೆ, ಅಂದ್ರೆ ಸಂಬಂಧಪಟ್ಟ ಪಾಲಿಕೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು, ಘನತ್ಯಾಜ್ಯ ನಿರ್ವಹಣೆ ಇವರ ಕಚೇರಿಗೆ ನೀವು ಅರ್ಜಿಯನ್ನ ಎಲ್ಲ ಫಾರ್ಮನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ನೀವು ಏನು ಅರ್ಜಿ ಫಾರ್ಮಲ್ಲಿ ಎಲ್ಲ ಮಾಹಿತಿಯನ್ನ ಮತ್ತು ಫೋಟೋವನ್ನ ಎಲ್ಲ ಸಬ್ಮಿಟ್ ಮಾಡಿ ಈ ಒಂದು ವಿಳಾಸಕ್ಕೆ ನೀವು ಅರ್ಜಿ ಸಲ್ಲಿಸಬೇಕಾಗಿರುತ್ತೆ ಸ್ನೇಹಿತರೆ. ಮತ್ತೆ ನೀವು ಅರ್ಜಿ ಸಲ್ಲಿಸಲು ಲಾಸ್ಟ್ ಡೇಟ್ ಯಾವ್ದಪ್ಪ, ಪ್ರಾರಂಭ ದಿನಾಂಕ ಯಾವುದು ಮತ್ತೆ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂದ್ರೆ, ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇದು ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಲಾಸ್ಟ್ ಡೇಟ್ ಆಗಿದೆ ಸ್ನೇಹಿತರೆ. ಇದು ಯಾರು ಅಬ್- ಆಸಕ್ತ ಅಭ್ಯರ್ಥಿಗಳು ಈ ಡೇಟ್ ನೋಡ್ರಿ ಕರೆಕ್ಟ್, ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಐದು ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ಮತ್ತು ನಿಮಗೆ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಪ್ಪ, ನಾನು ಇದ್ರ ಬಗ್ಗೆ ಸಂಪೂರ್ಣವಾಗಿ ಅಧಿಸೂಚನೆ ವಾಚ್ ಮಾಡಿಕೊಂಡು ನಾನು ನಂತರ ಅರ್ಜಿ ಸಲ್ಲಿಸ್ತೇನಪ್ಪ ಅಂದ್ರೆ, ನೀವು B B M P dot G O V dot ಇನ್ಗೆ ಭೇಟಿ ನೀಡಿ. ಗೂಗಲ್ಗೆ ಹೋಗಿ B B M P dot G O G O V ಡಾಟ್ಗೆ ಸಂಪರ್ಕ ಮಾಡಿ ಅಲ್ಲಿರುವಂಥ ಅಧಿಸೂಚನೆಯನ್ನು ಕ್ಲಿಯರ್ ಆಗಿ ಓದ್ಕೊಂಡು ಮತ್ತೆ ಅರ್ಜಿ ಫಾರ್ಮ್ನ ಡೌನ್ ಮಾಡಿಕೊಂಡು ಯಾವ ಥರ ಅಲ್ಲಿ ಅರ್ಜಿ ಸಲ್ಲಿಸುವ ವಿಧಾನ ಎಲ್ಲ ಇರುತ್ತೆ ಅದೆಲ್ಲ ಕ್ಲೀನ್ ಆಗಿ ಓದ್ಕೊಂಡು ನೀವು ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ಆಸಕ್ತ ಅಭ್ಯರ್ಥಿಗಳು ಯಾರ್ಯಾರಿದ್ದೀರಿ, ನೀವು ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತೀರಿ. ಬಿ- ಕೇವಲ S S L S S L C pass ಆಗಿರ್ಬೇಕು ಸ್ನೇಹಿತರೆ, ಮತ್ತೆ ಯಾವುದೇ ಡಿಗ್ರಿ ಇಲ್ಲ. S S L C pass ಆದ್ರೆ ಸಾಕು. ಮತ್ತೆ ಕನ್ನಡ ಭಾಷೆ ಸಂಪೂರ್ಣ ಜ್ಞಾನ ಇದ್ರೆ ಸಾಕು ಸ್ನೇಹಿತರೆ. ನೀವು ಆರಾಮಾಗಿ ಈ ಒಂದು ಹುದ್ದೆಗೆ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕು. ಮತ್ತೆ ಇದು ಎಲ್ಲಿ ಅಲ್ಲ ಸ್ನೇಹಿತರೆ, ಬೆಂಗಳೂರಲ್ಲಿ ಮಾತ್ರ ಇದೊಂದು ಸೇವೆ ನೀವು ಸಲ್ಲಿಸಬೇಕಾಗಿರುತ್ತದೆ. ಧನ್ಯವಾದ. ನೆಕ್ಸ್ಟ್ ನಾವು ಇನ್ನೊಂದು ಹುದ್ದೆಯನ್ನು ಕಾಲ್ಫರ್ ಮಾಡಿದರೆ ಅದನ್ನು ನೋಡೋಣ.